ಸುರನಾಥ ನಾಣತಿ.
ಶ್ರೀ ಬ್ರಹ್ಮಲಿಂಗೇಶ್ವರ ದಶಾವತಾರ Yakshagana ಮಂಡಳಿ, ಶ್ರೀ ಕ್ಷೇತ್ರ ಮಾರಣಕಟ್ಟೆ.
ಆರು
ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ಬುಧವಾರ ರಾತ್ರಿ ಗಂಟೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ
ತಂದ ಪರಿಯ
ಹೇರಂಜಾಲು ಶ್ರೀ ವಾಸುಕಿ ನಿಲಯ ಉಪ್ರಳ್ಳಿ ಮನೆ ವಠಾರದಲ್ಲಿ ಶ್ರೀ ವಾಸುಕಿ ನಿಲಯ ಉಪ್ರಳ್ಳಿ ಮನೆ ಇವರ ಹರಕೆ ಬಯಲಾಟವಾಗಿ
ಮೇನಕೆ
ನೂತನ ಪ್ರಸಂಗ ಎಂಬ ಪುಣ್ಯ ಕಥಾಭಾಗವನ್ನು ಆಡಿ ತೋರಿಸಲಿದ್ದಾರೆ.
ನಿಂಬೆ
ಹಾಗೆ ಅದೇ ದಿನ ಬೆಳಿಗ್ಗೆ ನಡೆಯುವ ಸತ್ಯನಾರಾಯಣ ಪೂಜೆ, ಗಣಹೋಮ ಮತ್ತು ಮಧ್ಯಾಹ್ನ ನಡೆಯುವ ಅನ್ನ ಸಂತರ್ಪಣೆಗೆ ಹಾಗೂ ರಾತ್ರಿ ನಡೆಯುವ Yakshagana ಬಯಲಾಟಕ್ಕೂ ತಾವೆಲ್ಲರೂ ಆಗಮಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುವ
ಆ
ಶ್ರೀಮತಿ ಮತ್ತು ಶ್ರೀ ಶೀನಾ ಆಚಾರ್ಯ ಹಾಗೂ ಮಕ್ಕಳು, ಉಪ್ರಳ್ಳಿ ಮನೆ, ಹೆರೆಂಜಾಲು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ಆ ಆ.